ಎಲ್ಲರಿಗೂ ನಮಸ್ಕಾರ ಆನ್ಲೈನ್ ಮತ್ತೆ ನಮ್ಮ ಐ ಡಿ ಪೀಠಕ್ಕೆ ಸಂಬಂಧಿಸಿದಂತೆ ಏನು ನಾವು ಆನ್ಲೈನ್ ಬುಕ್ಕಿಂಗ್ ಪ್ರಾರಂಭ ಮಾಡ್ತಾ ಇದ್ದೇವೆ ಇದರ ಹಿನ್ನೆಲೆಯ ಒಂದು ಕಾರಣ ಟ್ರಾಫಿಕ್ ರೆಗ್ಯುಲೇಷನ್ ಅಂಡ್ ಮ್ಯಾನೇಜ್ಮೆಂಟ್ ಇಂದಿಗೆ ಅದರ ಹಿನ್ನೆಲೆ ಇರುವಂಥದ್ದು ನೈಸರ್ಗಿಕವಾದದ್ದು ಹೌದು ಯಾಕೆಂದ್ರೆ ಇಲ್ಲಿ ಅತಿ ಹೆಚ್ಚು ಮಳೆ ಆಗ್ತಾ ಇರೋದ್ರಿಂದ ಕಳೆದ ಎರಡು ಮೂರು ವರ್ಷ ಎರಡು ಸಾವಿರದ ಹತ್ತೊಂಬತ್ತರಿಂದ ನಾವು ಇದು ಡಿಸಾಸ್ಟರ್ ಪ್ರೋನ್ ಏರಿಯಾ ಆಗಿದೆ ಇದಕ್ಕೆ ಸಂಬಂಧಿಸಿದಂತೆ ಹಲವಾರು ಲ್ಯಾಂಡ್ ಸ್ಲೈಡ್ಗಳು ಘಟನೆಗಳಾಗಿರೋದ್ರಿಂದ ನಾವು ಜುಲಾಜಿಕಲ್ ಸರ್ವೆ ಆಫ್ ಇಂಡಿಯಾದ ಸ್ಟಡಿಯನ್ನು ಮಾಡಿಸಿ ಜಿ ಎಸ್ ಐ ತಂಡನು ಬಂದು ಇದನ್ನು ವೀಕ್ಷಣೆ ಮಾಡಿ ನನಗೆ ಕಳೆದ ವರ್ಷವೇ ಇದು ಸಾಯಿಲ್ ಸ್ಟೇಟಸ್ ಏನಿದೆ ನಮ್ಮದು ಸ್ಲೋಪ್ ಸ್ಟಡಿ ಇವೆರಡನ್ನೂ ಮಾಡಿ ಕ್ಲೇ ಮತ್ತು ನ್ಯೂ ಸ್ಯಾಂಡ್ ಸಾಯಿಲ್ ಇರೋದ್ರಿಂದ ಲೋಮಿ ಸಾಯಿಲ್ ಇರೋದರಿಂದ ಈ ವಾಟರ್ ಸ್ಯಾಚುರೇಷನ್ ಅಂದರೆ ನೀರಿನ ಪ್ರಮಾಣ ನಿಂಬುವ ಪ್ರಮಾಣ ಕಡಿಮೆ ಆಗಿರೋದ್ರಿಂದ ಅದು ಸತತವಾಗಿ ಅದು ಮಣ್ಣು ಕುಸಿತ ಆಗ್ತಾ ಇರೋ ಘಟನೆಗಳು ಇದೆ ಹಾಗಾಗಿ ಇದರ ಜೊತೆಗೆ ವೆಹಿಕಲ್ ಒತ್ತಡನೂ ಹೆಚ್ಚಾದರೆ ವೈಬ್ರೇಷನ್ಸ್ ಆಫ್ ಈಸ್ ವೆಹಿಕಲ್ಸ್ ಈ ಗಿರಿ ಭಾಗದಲ್ಲಿ ಪ್ರಮಾಣ ಜಾಸ್ತಿ ಆಗ್ತಾ ಇರೋದ್ರಿಂದ ಇದು ಸ್ಲೈಡ್ಗಳು ಇನ್ನೂ ಹೆಚ್ಚಾಗ್ತಾ ಇದೆ ಅಂತ ನಮಗೆ ವರದಿ ನೀಡುತ್ತಾರೆ ಸೊ ಆದ್ದರಿಂದ ಒಂದು ಮಿಟಿಗೇಷನ್ ವೈಸ್ ನಾವು ಈಗಾಗಲೇ ಲ್ಯಾಂಡ್ ಸ್ಲೈಡ್ ಮಿಟಿಗೇಷನ್ ಮ್ಯಾಜರ್ಸ್ಗೆ ನಮ್ಮ ಎಂಜಿನಿಯರ್ ಟೀಮು ಇದನ್ನು ಲೈನ್ ಎಸ್ಟಿಮೇಟ್ ಮಾಡಿ ಎಲ್ಲೆಲ್ಲಿ ನಾವು ಇದನ್ನು ತಡಿಬಹುದು ಮಾಹಿತಿ ಮಾಹಿತಿಯಾಗಲೇ ನಾವು ಸರ್ಕಾರ ಸಲ್ಲಿಸಿದಿಲ್ಲ ಅಲ್ಲೂ ಸಹಿತ ಇದನ್ನು ಗಣನೆ ತಗೊಂಡಿದ್ದಾರೆ ಇನ್ನೇನು ಅಲ್ಲಿಂದ ಬರುವಂಥ ಅನುದಾನದಲ್ಲಿ ಇದನ್ನು ನಾವು ಕಾಮಗಾರಿನ ಪ್ರಾರಂಭ ಮಾಡ್ತದೆ ಅದು ಒಂದು ಕಡೆ ಆದರೆ ಮಳೆಯಂತೂ ಈ ವರ್ಷ ಸತತವಾಗಿ ನಮಗೆ ಏಪ್ರಿಲ್ ಮೇ ತಿಂಗಳಿಂದಲೇ ಆಗ್ತಿದೆ ಸೊ ವಾಡಿಕೆ ಮಳೆಯಿಂತ ಅತಿ ಹೆಚ್ಚು ಮಳೆ ನಾವು ಅಗಷ್ಟ ಹಂತದಲ್ಲೇ ನಾವು ಗೂಡಿರುವುದರಿಂದ ಆಮೇಲೆ ಮಾನ್ಸೂನ್ ಸೀಸನ್ನು ಸಹಿತ ಇನ್ನೂ ನಾಲ್ಕೈದು ತಿಂಗಳು ಮುಂದುವರಿಯೋದು ಈ ಪ್ರಮಾಣ ಇನ್ನೂ ಜಾಸ್ತಿ ಆಗಬಹುದು ಸೊ ಹಾಗಾಗಿ ನಾವು ಕಳೆದ ಒಂದು ಒಂದೂವರೆ ವರ್ಷದ ಏನು ಟ್ರಾಫಿಕ್ ಮ್ಯಾನೇಜ್ಮೆಂಟ್ ಸ್ಟಡೀಸ್ ಎಲ್ಲ ಮಾಡಿ ಮಾಡಿ అతి అతిహెచ్చు నమ్మ జిల్లి వీక్ డే అంటే వారద మధ్య భారదా నబ్లిక్ హాలిడేస్ పూర్ణ దిన ఏనూరు ఏనూర ఐవత్ కింద వేకప్ జాస్తి అదా ఆ ప్రమాణాన ప్రమాణ సైరు ప్రయోగిక ఆమె వీకెండ్ రజ దినన్లైన్యే బరుతాయితీ టూరిస్టు ಮುಳ್ಳಯ್ಯನಗಿರಿಗೆ ಬರ್ತಾ ಇದ್ದಾವೆ ಬಟ್ ನಮ್ಮ ಜಿಲ್ಲೆಯಲ್ಲಿ ಮುಳ್ಳಯ್ಯನಗಿರಿ ಹೊರತಾಗಿ ಅನೇಕ ಪ್ರೇಕ್ಷಣೀಯ ಸ್ಥಳಗಳಿವೆ ಹತ್ರನೇ ಮುಳ್ಳಯ್ಯನಗಿರಿ ಹತ್ರನೇ ನಮಗೆ ದೇವರ ಮನೆ ಇರ್ಬೋದು ಕೆರೆ ಇರ್ಬೋದು ಬೆಂಡಿಗ ಇರ್ಬೋದು ಸ್ವಲ್ಪ ದೂರ ಹೋದರೆ ನಮ್ಮ ಕೆಮ್ಮನೂ ಭದ್ರಾ ಆಮೇಲೆ ಉಂಟೋಡಿ ಇವೆಲ್ಲ ಪ್ರೇಕ್ಷಣೀಯ ಸ್ಥಳಗಳಿವೆ ಸೊ ಹಾಗಾಗಿ ಇದಕ್ಕೂ ನಾವು ವೆಬ್ಸೈಟ್ ಮಾಡಿ ಇದ್ರ ಬಗ್ಗೆ ಹೆಚ್ಚು ಮಾಹಿತಿ ಕೊಡ್ತೀವಿ ಮುಳ್ಳಯನಗಿರಿ ಭಾಗದಲ್ಲಿ ಉತ್ತಡ ಒಂಚೂರು ಕಡಿಮೆ ಮಾಡಿ ಕ್ಲೀನ್ ಮಾಡಲಿಕ್ಕೆ ಒಂದು ಪ್ರಯತ್ನ ಇದೆ ಸೊ ನಿಸರ್ಗ ಮತ್ತು ಎರಡನ್ನೂ ನಾವು ಸಮತೋಲನವಾಗಿ ಇದನ್ನು ನೋಡಬೇಕು ಅನ್ನೋ ಉದ್ದೇಶದಿಂದ ಆಮೇಲೆ ಕ್ಲೆಂಡಿನೆಸ್ಸು ಇಶ್ಯೂಸ್ ಇದ್ದಾವೆ ಅವನ್ನು ನಾವು ಮನಗಂಡು ಇದನ್ನೆಲ್ಲ ಒಂದು ಎಕ್ಸ್ಪೀರಿಯನ್ಷಿಯಲ್ ಟೂರಿಸಮ್ ಆಗಬೇಕು ನಮ್ಮ ಏನು ಹೋಮ್ ಸ್ಟೇಸು ರಿಸಾರ್ಟ್ಸು ಇವರೆಲ್ಲ ಏನು ಅವರ ಬೇಡಿಕೆಗಳು ಇರೋ ఇంకే డిస్ట్రిక్ట్ అడమినేషన్ ఓత్ అమ్యాటిక్కు ఉద్దేశారీఖిన ప్రారంభ ఆన్లైన్ బుకింగ్ ఇది ప్రథమ ప్రయత్నం దినేను ఆన్లైన్ మండేటో సార్వజని అహ్వాల్ స్వీకర్స్ ఈ విషయంలో ಅದನ್ನು ನಾವು ಕೆ ಡಿ ಚರ್ಚೆ ಮಾಡಿ ನಮ್ಮ ಜನಪ್ರತಿನಿಧಿಗಳು ಸಾಧಕ ಬಾಧಕಗಳನ್ನು ನಾವು ಚರ್ಚೆ ಮಾಡಿ ನಾವು ಇದನ್ನು ಫೈನಲ್ ಮಾಡಿ ಐಸಿರಿ ಟುಡೇ ವಾಯ್ಸ್ ಆಫ್ ಡೆಮಾಕ್ರಸಿ